ರಾಮ ಸಣ್ಣವನ ನನ್ನ ಮಗ ದೇಶಕ್ಕೆ ದೊಡ್ಡವನ, ಬಾಳ ಸಣ್ಣವನ ನನ್ನ ಮಗ ರಾಜ್ಯಕ್ಕೆ ದೊಡ್ಡವನ.
ರಾಮ ಸಣ್ಣವನ ನನ್ನ ಮಗ ದೇಶಕ್ಕ ದೊಡ್ಡವನ, ಬಾಳ ಸಣ್ಣವನ ನನ್ನ ಮಗ ರಾಜ್ಯಕ್ಕ ದೊಡ್ಡವನ.
ದೇಶದ ಮ್ಯಾಲೋದರ ಮಗ ರಾಮ ದ್ಯಾಸೆಲ್ಲ ನಿನ್ನ ಮ್ಯಾಲೋ, ಹತ್ತೆಲ್ಲ ಹಾಡಿದರ ಮಗರ ಚಿತ್ತೆಲ್ಲ ನಿನ್ನ ಮ್ಯಾಲೋ.
ದೇಶದ ಮ್ಯಾಲದರ ಮಗ ರಾಮ ದ್ಯಾಸೆಲ್ಲ ನಿನ್ನ ಮ್ಯಾಲ, ಹತ್ತೆಲ್ಲ ಹಾಡಿದರ ಮಗ ರಾಮ ಚಿತ್ತೆಲ್ಲ ನಿನ್ನ ಮ್ಯಾಲ.
ದೇಶದ ಮ್ಯಾಲೋದರ ಮಗ ರಾಮ ದ್ಯಾಸೆಲ್ಲ ನಿನ್ನ ಮ್ಯಾಲೋ, ಹತ್ತೆಲ್ಲ ಹಾಡಿದರ ಮಗರ ಚಿತ್ತೆಲ್ಲ ನಿನ್ನ ಮ್ಯಾಲೋ.
ದೇಶದ ಮ್ಯಾಲದರ ಮಗ ರಾಮ ದ್ಯಾಸೆಲ್ಲ ನಿನ್ನ ಮ್ಯಾಲ, ಹತ್ತೆಲ್ಲ ಹಾಡಿದರ ಮಗ ರಾಮ ಚಿತ್ತೆಲ್ಲ ನಿನ್ನ ಮ್ಯಾಲ.
ದೇಶ ಮ್ಯಾಲ ಹೋದರೆ ಮಗ ರಾಮ ಜಾಸೆಲ್ಲ ನಿನ್ನ ಮ್ಯಾಲೋ, ಹತ್ತೆಲ್ಲ ಹಾಡಿದರ ಮಗ ರಾಮ ಚಿತ್ತೆಲ್ಲ ನಿನ್ನ ಮ್ಯಾಲೋ.
ದೇಶದ ಮ್ಯಾಲದರ ಮಗ ರಾಮ ದ್ಯಾಸೆಲ್ಲ ನಿನ್ನ ಮ್ಯಾಲ, ಚಿತ್ತೆಲ್ಲ ಹಾಡಿದರ ಮಗ ರಾಮ ಚಿತ್ತೆಲ್ಲ ನಿನ್ನ ಮ್ಯಾಲ.
ಹತ್ತೆಲ್ಲ ಹಾಡಿದರ ಮಗ ರಾಮ ಚಿತ್ತೆಲ್ಲ ನಿನ್ನ ಮ್ಯಾಲೋ. ರಾಮ ಸಣ್ಣವನೋ ನನ್ನ ಮಗ ರಾಜ್ಯಕ್ಕೆ ದೊಡ್ಡವನೋ, ಬಾಳ ಸಣ್ಣವನೋ ನನ್ನ ಮಗ ದೇಶಕ್ಕೆ ದೊಡ್ಡವನೋ.
ರಾಮ ಸಣ್ಣವನ ನನ್ನ ಮಗ ರಾಜ್ಯಕ್ಕ ದೊಡ್ಡವನ, ಬಾಳ ಸಣ್ಣವನ ನನ್ನ ಮಗ ರಾಜ್ಯಕ್ಕ ದೊಡ್ಡವನ.
ಅಂದ ಚಂದದ ಬಳಿಯೋ ಮಗ ರಾಮ ಹಿಂದ ಮುತ್ತಿನ ಬಳಿಯೋ, ಅಂದ ಚಂದದ ಬಳಿಯೋ ಮಗ ರಾಮ ಮುಂದ ಬಣ್ಣದ ಬಳಿಯೋ.
ಅಂದ ಚಂದದ ಬಳಿಯೋ ಹಿಂದ ಮುತ್ತಿನ ಬಳಿಯೋ, ಅಂದ ಚಂದದ ಬಳಿಯೋ ಮಗ ರಾಮ ಮುಂದ ಮುತ್ತಿನ ಬಳಿಯೋ.
ಒಂದಿನ ರಾಮ ಇಡಗೋಡಲಿಲ್ಲ ರಾಮ ಸಣ್ಣವನೋ ನನ್ನ ಮಗ ರಾಜ್ಯಕ್ಕೆ ದೊಡ್ಡವನೋ, ಬಾಳ ಸಣ್ಣವನೋ ನನ್ನ ಮಗ ದೇಶಕ್ಕೆ ದೊಡ್ಡವನೋ.
ರಾಮ ಸಣ್ಣವನು ನನ್ನ ಮಗ ರಾಜ್ಯಕ್ಕ ದೊಡ್ಡವನು, ಬಾಳ ಸಣ್ಣವನು ನನ್ನ ಮಗ ರಾಜ್ಯಕ್ಕ ದೊಡ್ಡವನು.
ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತೋನೋ, ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತೋನೋ.
ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತನೋ. ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತನೋ.
ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತೋನೋ. ಕಾಡಬ್ಯಾಡೋ ಮಗ ರಾಮ ನಿನ್ನ ಕಾಲಿಗೆ ಬೀಳತೋನೋ. ಶರಗೊಡ್ಡಿ ಬೇಡಿನಿ ಮಗ ರಾಮ, ಶರಗೊಡ್ಡಿ ಬೇಡಿನಿ ಮಗ ರಾಮ, ರಾಮ ಸಣ್ಣವನು ನನ್ನ ಮಗ ದೇಶಕ್ಕೆ ದೊಡ್ಡವನು, ಬಾಳ ಸಣ್ಣವನು ನನ್ನ ಮಗ ರಾಜ್ಯಕ್ಕೆ ದೊಡ್ಡವನು.
ಕಾಡಬ್ಯಾಡೋ ಮಗ ರಾಮ ಸಣ್ಣವನು ನನ್ನ ಮಗ ದೇಶಕ ದೊಡ್ಡವನು. ರಾಳ ಸಣ್ಣವನು ನನ್ನ ಮಗ ರಾಜೇಕ ದೊಡ್ಡವನು.
ಬಾಳ ಸಣ್ಣವನು ನನ್ನ ಮಗ ದೇಶಕ್ಕೆ ದೊಡ್ಡವನು, ಬಾಳ ಸಣ್ಣವನು ನನ್ನ ಮಗ ರಾಜ್ಯಕ್ಕೆ ದೊಡ್ಡವನು. ಉದೋದು ಎಲ್ಲಮ್ಮ ರೇಣುಕ ರೇಣುಕ ರೇಣುಕ.
ಬಾಳ ಸಣ್ಣ ಬಾಳ ಸಣ್ಣವನು ನನ್ನ ಮಗ ದೇಶಕ ದೊಡ್ಡವನು. ಬಾಳ ಸಣ್ಣವನು ನನ್ನ ಮಗ ರಾಜೇಕ ದೊಡ್ಡವನು.
ಎಲ್ಲಮ್ಮ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಅವ್ವವ್ವ ನಿನ್ನ ಮಗ ಕಿಲಾರಿ ಪರಶುರಾಮ, ಅವ್ವವ್ವ ನಿನ್ನ ಮಗ ಹೊಚ್ಚಿದ ಶಾಲಾವದಿಯವ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ನಿಂಬಿಯ ಬನದಾಗ ರಂಬ್ಯಾರ ತೊಟ್ಟಲ ಕಟ್ಟಿ, ನಿಂಬಿಯ ಬನದಾಗ ರಂಬ್ಯಾರ ತೊಟ್ಟಲ ಕಟ್ಟಿ, ರಂಬ್ಯಾರ ತೂಗಿದರ ರಂಬ್ಯಾರ ತೂಗಿದರ ರಂಬಾಟ ಆಡ್ಯಾನ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಅವ್ವವ್ವ ನಿನ್ನ ಮಗ ಕಿಲಾರಿ ಪರಶುರಾಮ, ಅವ್ವವ್ವ ನಿನ್ನ ಮಗ ಹೊಚ್ಚಿದ ಶಾಲಾವದಿಯವ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಬಾಳಿಯ ಬನದಾಗ ಬಾಲರ ತೊಟ್ಟಿಲ ಕಟ್ಟಿ, ಬಾಳಿಯ ಬನದಾಗ ಬಾಳ್ಯರ ತೊಟ್ಟಲ ಕಟ್ಟಿ, ಬಾಲರ ತೂಗಿದರ ಬಾಲರ ತೂಗಿದರ ಬಾಲಾಟ ಆಡ್ಯ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಜೋಗಳ ಬಾವಿಯ ಸತ್ಯವ ತೂಗಿದರ, ಜೋಗಳ ಬಾವಿಯ ಸತ್ಯವ ತೂಗಿದರ, ಸತ್ಯವ ತೂಗಿದರ, ಸತ್ಯವ ತೂಗಿದರ ಸುಖ ನಿದ್ದಿ ಮಾಡ್ಯಾನ ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಹಸರಂಗಿ ಹಲಗಡಗ ಕುಸಲಾದ ನಗಮುರುಗಿ, ಹಸರಂಗಿ ಹಲಗಡಗ ಕುಸಲಾದ ನಗಮುರುಗಿ, ಯಾರ ತೊಡಸಿದರ ಶಟಕೋತನ ಯಾರ ತೊಡಸಿದರ. ಹಿರೇಗುಡದೆಲ್ಲಮ್ಮ ತೊಡಸಿದರ ಸುಖ ನಿಧಿ, ಹಿರಿಗುಡದೆಲ್ಲಮ್ಮ ತೊಡಸಿದರ ಸುಖ ನಿಧಿ, ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಅವ್ವವ್ವ ನಿನ್ನ ಮಗ ಕಿಲಾರಿ ಪರಶುರಾಮ, ಅವ್ವವ್ವ ನಿನ್ನ ಮಗ ಎಳೆಯ ಪರಶುರಾಮ, ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.
ಯಾರ ತೂಗಿದರ ಮನಗವಲ್ಲ ಯಾರ ತೂಗಿದರ.